ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ದಿನ ನಾನು ನಿಮಗೆಲ್ಲ ತಿಳಿಸೋದಕ್ಕೆ ಬಂದಿರೋ ವಿಷಯ, ಎಂಬ್ರಾಯ್ಡ್ರಿ ಕಲಿಯೋರಿಗೆ ಬೇಕಾಗಿರುವಂಥ ಮೆಟೀರಿಯಲ್ ಬಗ್ಗೆ ನಾನು ತಿಳಿಸೋದಕ್ಕೆ ಬಂದಿದ್ದೀನಿ. ಮೊದಲಿಗೆ ಬೇಕಾಗಿರೋದು ಫ್ರೇಮು. ಈ ಫ್ರೇಮ್ಗೆ ಯಾವುದೇ ಥರ ಬಟ್ಟೆ ಸುತ್ತಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಈ ಫ್ರೇಮ್ ಬಂದು ತುಂಬ ನೈಸ್ ಇದೆ, ಅದು ಯಾವುದೇ ರೀತಿ ಬಟ್ಟೆನ ಡ್ಯಾಮೇಜ್ ಮಾಡೋದಿಲ್ಲ. ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ ಈ ಫ್ರೇಮ್ಗೆ ಬಟ್ಟೆನ ಸುತ್ತಿಲ್ಲ. ನೆಕ್ಸ್ಟ್ 8 ಇಂಚ್ ಫ್ರೇಮ್ ಇದೆಯಲ್ಲ ಸ್ಮಾಲ್ ಸೈಜದು, ಅದಕ್ಕೆ ಒಂದು ಮಿಸ್ಟೇಕ್ ಮಾಡಿದ್ದೀನಿ. ಏನಪ್ಪ ಅಂದರೆ ನಾನು ಬಟ್ಟೆ ಸುತ್ತೋದ್ರ ಬದಲು ವೈಟು ಸೆಲೋ ಟೇಪ್ ಬರುತ್ತಲ್ಲ, ಆ ವೈಟು ಸೆಲೋ ಟೇಪ್ ಸುತ್ತಿರೋದ್ರಿಂದ ಏನಾಗುತ್ತೆ ಅಂದರೆ ನಾನು ಆ ಫ್ರೇಮ್ಗೆ ಬಟ್ಟೆ ಹಾಕಿದಾಗ ಬಟ್ಟೆ ಜಾರುತ್ತೆ. ನಾನು ಆ ವೈಟು ಸೆಲೋ ಟೇಪ್ನ ರಿಮೂವ್ ಮಾಡಿ ಬಟ್ಟೆ ಹಾಕಬೇಕು. ನಾನು ಯೂಸ್ ಮಾಡೋ ಫ್ರೇಮ್ಸ್ ಬಂದು 8 inch, 10 inch, 12 inch, 14 inch, 16 inch, 18 inch last size. ಇದಿಷ್ಟು ಫ್ರೇಮ್ ನಾನು ಯೂಸ್ ಮಾಡೋವಂಥದ್ದು. ಇದರ ನೆಕ್ಸ್ಟ್ ಬಂದು ಪೇಪರ್ ಕ್ಯಾನ್ವಾಸ್. ಪೇಪರ್ ಕ್ಯಾನ್ವಾಸ್ ಅಂದರೆ ಈ ಥರ ಕಟ್ ಮಾಡಿದ ತಕ್ಷಣ ಕ್ಯಾನ್ವಾಸು ಈಸಿಯಾಗಿ ಕಟ್ಟಾಗಬೇಕು, ಚೆನ್ನಾಗಿರುತ್ತೆ ಇದು ಕ್ಯಾನ್ವಾಸ್. ಎಂಬ್ರಾಯ್ಡ್ರಿ ವರ್ಕ್ ಕಂಪ್ಲೀಟ್ ಮಾಡೋದಕ್ಕೆ ಈ ಥರದೊಂದು ಕ್ಲಾತ್ ತಗೊಳ್ಳಿ. 1 ಮೀಟ್ರ್ ಸಾಕು. 1 ಮೀಟ್ರಲ್ಲೇ ನಿಮಗೆ ಬೇಸಿಕ್ ಸ್ಟಿಚಸ್ ಎಲ್ಲ ಇದರಲ್ಲೇ ಕಂಪ್ಲೀಟ್ ಆಗಿಬಿಡುತ್ತೆ. ಒಂದು ಟೇಪು, ಒಂದು ಸ್ಕೇಲು. ನೆಕ್ಸ್ಟು ಈ ಥರದ್ದೇ ಒಂದು ಮಾರ್ಕರ್ ತಗೊಂಡ್ರೆ ನಿಮಗೆ ಮಾರ್ಕ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮಾರ್ಕರ್ ಪೆನ್ಸಿಲ್ ಬರುತ್ತೆ, ಅದನ್ನು ತಗೊಂಡ್ರೂ ಓಕೆ. ಇದು ಬಾಬಿನಿಗೆ ಸುತ್ತುವಂಥ ಥ್ರೆಡ್ಡು ತುಂಬ ಸಾಫ್ಟಾಗಿರುತ್ತೆ. ಜಸ್ಟ್ ಈಗಂದರೆ ಕಟ್ಟಾಗ್ಬಿಡುತ್ತೆ. ಹೂವು ಕಟ್ಟೋ ದಾರಕ್ಕಿಂತನೂ ಸಾಫ್ಟ್ ಇರುತ್ತೆ. ಅದನ್ನು ನೋಡಿ ತೊಗೊಳ್ಳಿ. ನಾನು ಯೂಸ್ ಮಾಡ್ತಿರೋದು ಬಂದು ಕಿರಣ್ ಜರಿ. ಇದು ತುಂಬ ಚೆನ್ನಾಗಿರುತ್ತೆ. ನಾನು ನಿಮಗೆ ಇದನ್ನು ಸಿಲ್ವರ್ ಕಲರ್ ತೊಗೊಂಡಿದ್ದೀನಿ. ನೆಕ್ಸ್ಟು ಸಿಲ್ಕ್ ಥ್ರೆಡ್ಡು, ಇದು ಚಾಂದ್, ಇದು ಚೆನ್ನಾಗಿರುತ್ತೆ. ನೆಕ್ಸ್ಟು ಕಾರ್ಬನ್ ಶೀಟು, ಒಂದು ವೈಟ್ ಕಲರು, ಸಿಸರು. ಇದಿಷ್ಟು ಬೇಸಿಕ್ ಸ್ಟಿಚ್ ಕಲಿಯೋರಿಗೆ ಬೇಕಾಗಿರುವಂಥ ಮೆಟೀರಿಯಲ್ಸ್. ಇಷ್ಟು ಮೆಟೀರಿಯಲ್ಸ್ ನಿಮ್ಮ ಹತ್ರ ಇದ್ದರೆ ಇನ್ನು ಮುಂದೆ ನಾನು ಬೇಸಿಕ್ ಸ್ಟಿಚಸ್ ವಿಡಿಯೋ ಹಾಕ್ತಾ ಹೋಗ್ತೀನಿ, ಅದನ್ನು ನೋಡಿ ನೀವು ಬೇಕಾದರೆ ಕಲಿಬೋದು. ಸಿಲ್ಕ್ ಥ್ರೆಡ್ ಹಾಕೋದಕ್ಕೆ ಯೂಸ್ ಮಾಡೋ ಅಂಥ ಮೆಥಡು ನನ್ನ ಮಿಷಿನ್ಗೆ.
ನಾನು ಯಾಕೆ ಈ ಥರ ಮೆಥಡ್ ಯೂಸ್ ಮಾಡ್ತಿದ್ದೀನಿ ಅಂದರೆ, ನನ್ನ ಮಷೀನಲ್ಲಿ ಇದ್ದಿದ್ದು ಸ್ಟ್ಯಾಂಡು ಅಷ್ಟು ಕಂಫರ್ಟಬಲ್ ಆಗಿರಲಿಲ್ಲ. ನಾನು ಅದನ್ನು ತೆಗ್ದು ಎತ್ತಿಟ್ಬಿಟ್ಟೆ. ನಾನಿವಾಗ ಸುಮ್ಮನೆ ತೋರಿಸ್ತಾ ಇರೋದು ನಿಮಗೆ, ನಾನು ಯಾವ ಕಡೆಯಿಂದ ಥ್ರೆಡ್ ಹಾಕ್ತೀನಿ ಅಂತ. ನಿಮಗೆ ಕಂಪ್ಲೀಟಾಗಿ ಬೇಕು, ಯಾವ ಥರ ಮಷಿನ್ಗೆ ಥ್ರೆಡ್ ಹಾಕೋದು ಅಂತ ನಿಮಗೆ ಕಂಪ್ಲೀಟಾಗಿ ಬೇಕು ಅಂದರೆ ನಾನು ಫುಲ್ ಡೀಟೇಲಾಗಿ ಹೇಳ್ಕೊಡ್ತೀನಿ. ಬಟ್ ಇವಾಗ ಅದು ಕಾಮನಾಗಿ ಎಲ್ಲರಿಗೂ ಗೊತ್ತಿರುತ್ತಲ್ವ ಅಂತ ನಾನು ಜಸ್ಟ್ ಸುಮ್ಮನೆ ಹಾಗೆ ನಾನು ಯಾವ ಕಡೆಯಿಂದ ಥ್ರೆಡ್ನ, ಜರಿ ಥ್ರೆಡ್ ಎಲ್ಲಿಂದ ಹಾಕ್ತೀನಿ, ಸಿಲ್ಕ್ ಥ್ರೆಡ್ ಎಲ್ಲಿಂದ ಹಾಕ್ತಿದ್ದೀನಿ ಅಂತ ಅಷ್ಟೇ ನಾನು ಡೀಟೇಲ್ಸ್ ಕೊಡ್ತಾಯಿದ್ದೀನಿ. ಈ ಮಿಷಿನ್ ಬಂದು ralson machine. ನಾನು ಇದಕ್ಕೆ ಎಷ್ಟು ಅಮೌಂಟ್ ಕೊಟ್ಟೆ, ಎಲ್ಲಿ ತಗೊಂಡೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆಲ್ಲ ಡೀಟೇಲ್ಸ್ ಕೊಡ್ತೀನಿ. Thank you for watching.